ನಮಸ್ಕಾರ ಸರ್.
ನಮಸ್ತೆ ಸರ್, ಹೇಳಿ.
ಸರ್, ಹರ್ಷ VM father ಮಾತಾಡೋದು.
ಸರ್ ಹೇಳಿ ಸರ್, ಹೇಳಿ.
First of all thank you so much sir for ನಿಮ್ಗೆ.
Welcome sir, welcome.
ಹಾಕ್ಬೇಕಾದ್ರೆ ನಮ್ಮ ಕೋ ಬ್ರದರ್ ಹೇಳ್ತಿದ್ರು,
ಹಾ,
ಹಾಕಿದ್ವಿ. ರೈಟಿಂಗ್ ಸ್ವಲ್ಪ ಬಹಳ ಇದಾಗಿದ್ದು, ನಾವು ಒಂದು 3-4 ತಿಂಗಳು ಅವ್ನು ಡೈಲಿ ಮನ್ಯಾಗ ಒಂದ್ 2 ಪೇಜಸ್ ಬರೆಯಕ್ ಹೇಳ್ತಿದ್ದೆ ನಾನು. ಬಟ್ ಡೈಲಿ ಬರೆಯೋದ್ ಬರೆಯೋದ್ ಅದನ್ನೇ ಬರೀತಿದ್ದ ಅವನು, ಹೆಚ್ಚು ಕಮ್ಮಿ ಏನ್ ಬರೀತಿದ್ದಿಲ್ಲ.
ಹೌದು.
ಬಟ್ ಯಾವಾಗ ಇದು ಕ್ಲಾಸ್ ಹಾಕಿದ್ವಿ, ಒಂದು ಪ್ರೌಡ್ ಫೀಲ್ ಬಂದೈತೆ ಸರ್ ನನಗೆ. ಯಾಕಂದ್ರೆ ರೈಟಿಂಗ್ ನೀಟ್ ಆಗತೈತಿ ಈಗ ಒಂದು ನಿಮ್ಮ
ರೈಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅವನು,
ಒಂದು ಹ್ಯಾಪಿ ಏನಪ್ಪಾ ಅಂತಂದ್ರೆ ಅವ್ನ್ ರೈಟಿಂಗ್ ನನಗೆ ಬಹಳ ಇಂಪ್ರೂವ್ ಆಗೈತೆ ಸರ್. ಅದು ಒಂದ್ ನಮ್ಗೆ ಬಹಳ ಹೆಮ್ಮೆ ಆಗೈತೆ ನಿಮ್ ಕಡೆ.
ಚೆನ್ನಾಗಿದೆ. ಅವನು ಕೂಡ ಅಷ್ಟೇ, ಮನಸ್ವಿ ಕೂಡ ಅಷ್ಟೇ, ಮನಸ್ವಿ ಅವ್ರದ್ದು ಕೂಡ ತುಂಬಾ ಚೆನ್ನಾಗಿದೆ,
ಹಾ ಸರ್, ಮಾನಸ್ವಿ ವೆರಿ ಬೆಸ್ಟ್. ಅವಳು ಹೇಳ್ತಲ್ಲ, ಕನ್ನಡ ರೈಟಿಂಗ್ ಹಚ್ಚಿದ್ದಿಲ್ಲ ಅವಳಿಗೆ.
ಬಹಳ ಚೆನ್ನಾಗಿದೆ.
ಅವಳು ಕೂಡ ಒಳ್ಳೆ.
ಕನ್ನಡ ಅಕ್ಷರನೇ ಅವಳಿಗೆ ಇಲ್ಲ, ಬಟ್ ಇವಾಗ ಎಷ್ಟು ಚೆನ್ನಾಗಿ ಬರೀತಾಳೆ ಅಂದ್ರೆ ತುಂಬಾ ಚೆನ್ನಾಗಿ ಬರೀತಾಳೆ.
ಹೌದು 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 ಹೌದು.
ಅಮ್ಮ ಇದಾರೆ, ಅಮ್ಮ ಇದಾರೆ, ಮಾತಾಡ್ತಾರೆ.
ಹಾ ಸರ್.
Thank you sir.
ಹಾ, ಇದಾರೆ ಸರ್.
ನಮಸ್ತೆ ಅಮ್ಮ, ಹೇಳಿ.
<laughs> ತುಂಬಾ thanks. ನಮ್ಗಿಲ್ಲಿ ಒಂದ್ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಕಡಿಮೆ ಮಕ್ಳಿಗೆ.
ಹೌದು, ಕರೆಕ್ಟ್.
ಆಮೇಲೆ ಅವರು ಮಕ್ಳಿಗೆ ಪ್ರೆಷರ್ ಹಾಕಲ್ಲ, ನೀಟಾಗಿ ಬರೀರಿ ಹಾಗೆ ಹೀಗೆ ಅಂತ.
ಆಗಲ್ಲ, ಹೌದು.
ಹೇಗೆ ಪೆನ್ ನೀವು ಈವನ್ ಪೆನ್ ಕೂಡ ಹೇಗಾದ್ರೂ ಹಿಡ್ಕೋತಾರ ಮಕ್ಳು, ಹಿಂಗೆ ಹಿಡ್ಕೋಬೇಕಂತ ಇಲ್ಲ.
ಹಾ, ಇಲ್ಲ.
ಹಂಗಾಗಿ ಅವಳಿಗೆ ಒಂದ್ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಸರಿ ಇರ್ಲಿಲ್ಲ, ತುಂಬಾ ಇಂಪ್ರೂವ್ ಆಗಿದೆ. ತುಂಬಾ thanks, ತುಂಬಾ ಇಂಪ್ರೂವ್ ಆಗಿದೆ ಕನ್ನಡ ಇಂಗ್ಲಿಷ್ ಎರಡು.
Thank you.